ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಬಿಜೆಪಿ ಪಕ್ಷದಲ್ಲಿ ಕಳೆದ 3-3.5 ದಶಕಗಳಿಂದ ನಿರಂತರವಾಗಿ ತೊಡಗಿಸಿಕೊಂಡು ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು 22 ಗ್ರಾಮ ಪಂಚಾಯಿತಿಯಲ್ಲಿ, ಕುತ್ಯಾರು ಗ್ರಾಮ ಪಂಚಾಯಿತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿಯ ಬೆಂಬಲಿತ ಸದಸ್ಯರ ಬೋರ್ಡ್ ಅನ್ನು ತಂದು ಕುತ್ಯಾರು ಗ್ರಾಮ ಪಂಚಾಯಿತಿಯಲ್ಲಿ 2 ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಹಾಗೆ ಯುವ ಮೋರ್ಚಾದ ಕ್ಷೇತ್ರಾಧ್ಯಕ್ಷರಾಗಿ, ಹಾಗೆ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ ಕಾಪು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ, ಉಡುಪಿ ಜಿಲ್ಲಾ ಬಿಜೆಪಿಯಲ್ಲಿ ಸತತ 3 ಬಾರಿ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ, ಹಾಗೆ ಹಲವಾರು ಕೆಲವೊಂದು ಚುನಾವಣೆಗಳಿಗೂ ಕೂಡ ಸ್ಪರ್ಧೆ ಮಾಡಿ ಬಿಜೆಪಿಯ ಹಲವಾರು ಸಂಘಟನೆ ಜವಾಬ್ದಾರಿಗಳನ್ನು ನಿರ್ವಹಿಸಿ ಈಗ ಇತ್ತೀಚೆಗಷ್ಟೇ ಕಳೆದ ಒಂದು ವಾರದ ಹಿಂದಷ್ಟೇ ಉಡುಪಿ ಜಿಲ್ಲಾ ಬಿಜೆಪಿಯ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಕುತ್ಯಾರು ನವೀನ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ನಮಸ್ಕಾರ.
ನವೀನ್ ಶೆಟ್ಟಿ ಅವರೇ, ಪ್ರಥಮವಾಗಿ ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿ ಉಡುಪಿ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ಈ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು?
ನಾನು ಸುದೀರ್ಘ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ ಅನುಭವ ಇರುವುದರಿಂದ ನನ್ನ ಈ ಒಂದು ಕೆಲಸ ಕಾರ್ಯಗಳನ್ನು ಗುರುತಿಸಿ ಇವತ್ತು ಪಕ್ಷ ನನಗೆ ಈ ಜವಾಬ್ದಾರಿ ಕೊಟ್ಟಿದೆ ಅಂತ ನನಗೆ ಅನಿಸ್ತದೆ. ಇದನ್ನು ಉತ್ತಮ ರೀತಿಯಲ್ಲಿ ಮುಂದುವರಿಸಿಕೊಳ್ಳುವುದೇ ನನಗೆ ಅದೇ ಖುಷಿ.
ಈಗ ಪ್ರಮುಖವಾಗಿ ಒಂದು ಜವಾಬ್ದಾರಿ ಸಿಗತ್ತೆ ಅಂತ ಬಂದಾಗ ಅದಕ್ಕೆ ಏನಾದರೂ ಒಂದು ಪರ್ಟಿಕ್ಯುಲರ್ ರೀಸನ್ ಇರುತ್ತೆ. ಹಾಗೆ ಆ ಕುತ್ಯಾರು ನವೀನ್ ಶೆಟ್ಟಿ ಅವರಿಗೆ ಜಿಲ್ಲೆಯ ಏನು ಅಧ್ಯಕ್ಷ ಸ್ಥಾನ ಸಿಗಲು ಪ್ರಮುಖ ಕಾರಣ ಏನು?
ನಾನು ಕಳೆದ 32 ವರ್ಷಗಳಿಂದ ಸಕ್ರಿಯವಾಗಿ ಭಾರತೀಯ ಜನತಾ ಪಾರ್ಟಿಯ ಜವಾಬ್ದಾರಿಯನ್ನು ಹೊತ್ತು ಕೆಲಸ ಮಾಡ್ತಾ ಇದ್ದೇನೆ. ಯಾವತ್ತೂ ಜವಾಬ್ದಾರಿ ಇಲ್ಲದೆ ಇದ್ದದ್ದೇ ಇಲ್ಲ. 1998ರಲ್ಲಿ ನಾನು ಕುತ್ಯಾರು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ, ಅದಾದ ನಂತರ 2 ಬಾರಿ ಯುವ ಮೋರ್ಚಾ ಅಧ್ಯಕ್ಷನಾಗಿ, 2 ಬಾರಿ ಕಾಪು ಕ್ಷೇತ್ರದ ಮಂಡಲ ಪ್ರಧಾನ ಕಾರ್ಯದರ್ಶಿಯಾಗಿ, 1 ಬಾರಿ ಕ್ಷೇತ್ರದ ಅಧ್ಯಕ್ಷನಾಗಿ, ನಿರಂತರ ಕಳೆದ 11 ವರ್ಷಗಳಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ಹಾಗಾಗಿ ನಾನು ನಿರಂತರತೆ ಇದ್ದದ್ರಿಂದ ಇವತ್ತು ನನ್ನ 32 ವರ್ಷಗಳ ಕಾರ್ಯಚಟುವಟಿಕೆಗಳನ್ನು ಗಮನಿಸಿ ರಾಜ್ಯದ ತಂಡ, ಜಿಲ್ಲಾ ತಂಡ ಇಂಥ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಎನ್ನುವ ವಿಶ್ವಾಸ ನನಗಿದೆ.
ಓಕೆ, ಪ್ರಮುಖವಾಗಿ ನವೀನ್ ಶೆಟ್ಟಿ ಅವರೇ, ಈಗ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಒಬ್ರೊಬ್ರು ಒಂದೊಂದು ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನು ಮಾಡ್ತಾರೆ. ಹಾಗೆ ಉಡುಪಿ ಜಿಲ್ಲಾ ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿ ನೀವು ಯಾವ ರೀತಿ ಸಂಘಟನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಉಡುಪಿ ಭಾರತೀಯ ಜನತಾ ಪಾರ್ಟಿಯು 5 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರಿದ್ದಾರೆ. ನಮ್ಮ ಪೂರ್ತಿ ಸ್ಥಳೀಯ ಆಡಳಿತಗಳು ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿ ಇದೆ. ಬಿಜೆಪಿಯ ಕಾರ್ಯಕರ್ತರು ತಳಮಟ್ಟದಲ್ಲಿ ಪ್ರಾಮಾಣಿಕ ಕಾರ್ಯಕರ್ತರೇ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಜೊತೆಯಲ್ಲಿ ನನಗೆ ಮುಂದಿನ ಸವಾಲು ಏನಂತ ಹೇಳಿದ್ರೆ, ಬೂತ್ ಮಟ್ಟದ ಕಾರ್ಯಕರ್ತರನ್ನು ಪ್ರೇರಣೆ ನೀಡುವುದು, ಮುಂದಿನ ದಿನಗಳಲ್ಲಿ ತೃತೀಯ ಹಂತದ ನಾಯಕತ್ವವನ್ನು ಬೆಳೆಸುವುದು. ಈಗಿನ ಯುವ ಮೋರ್ಚಾವನ್ನು ನಾನು ಉತ್ತಮ ರೀತಿಯಲ್ಲಿ ಬೆಳೆಸುವಂತಹ ಒಂದು ಕಾರ್ಯಕ್ಕೆ ಮುನ್ನುಡಿ ಹಾಕಿದ್ದೇನೆ, ಅದನ್ನು ಮುಂದುವರಿಸ್ತೇನೆ. ಮೂರನೇ ಹಂತದ ಕಾರ್ಯಕರ್ತರನ್ನು ಬೆಳೆಸುವಂತಹ ಗುರಿಯನ್ನು ಇಟ್ಟುಕೊಂಡಿದ್ದೇನೆ.
ಓಕೆ, ಪ್ರಮುಖವಾಗಿ ಇತ್ತೀಚೆಗೆ ನಿಮ್ಮ ಏನು ಮೊನ್ನೆ ಅಷ್ಟೇ ಆ ಪದಗ್ರಹಣ ಕಾರ್ಯಕ್ರಮ ಕೂಡ ನಡೆದಿರುವಂತದ್ದು, ಅದ್ದೂರಿಯಾಗಿ ನಿಮ್ಮ ಬಿಜೆಪಿಯ ಈ ಒಂದು ಕಚೇರಿಯಲ್ಲಿ ಇನ್ನೊಂದು ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಆ ಒಂದು ಕಾರ್ಯಕ್ರಮ ಯಶಸ್ಸಿನ ಕುರಿತಾಗಿ ಏನ್ ಹೇಳ್ತೀರಾ?
ನನಗೆ ಜವಾಬ್ದಾರಿ ಸಿಕ್ಕಿದ 4-5 ದಿವಸ ನಾನು ಜವಾಬ್ದಾರಿಯನ್ನು ಸ್ವೀಕರಿಸುವಾಗ ಸ್ವಲ್ಪ ವಿಳಂಬ ಮಾಡಿದೆ. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಸನ್ಮಾನ್ಯ ಎಲ್ಲ ಶಾಸಕರು, ಸಂಸದರು, ಜೊತೆಯಲ್ಲಿ ಹಿರಿಯ ಕಾರ್ಯಕರ್ತರು ನಮ್ಮ ಪಕ್ಷದ, ಜೊತೆಯಲ್ಲಿ ಪರಿವಾರದ ಪ್ರಮುಖರನ್ನೆಲ್ಲರನ್ನೂ ವೈಯಕ್ತಿಕ ಸಂಪರ್ಕ ಮಾಡಿ ಅವರಿಂದ ಆಶೀರ್ವಾದ ಪಡೆದು ಅದಾದ ನಂತರ ಎಲ್ಲ ಸಹಕಾರವನ್ನು ಬಯಸಿ ನಾನು 16ನೇ ತಾರೀಕು ಸೋಮವಾರ ಜವಾಬ್ದಾರಿಯನ್ನು ಸ್ವೀಕರಿಸಿದ್ದೇನೆ. ನನ್ನೊಟ್ಟಿಗೆ ಸುದೀರ್ಘವಾಗಿ ಕೆಲಸ ಮಾಡಿದ ಎಲ್ಲ ಕಾರ್ಯಕರ್ತರು ಮೊನ್ನೆ ನನ್ನನ್ನು ಶುಭ ಹಾರೈಸಲಿಕ್ಕೆ ಬಂದಿದ್ದಾರೆ. ಅದು ನನಗೆ ಬಹಳ ತೃಪ್ತಿ ತಂದಿದೆ. ಎಲ್ಲರ ಹತ್ರವೂ ನಾನು ವಿನಂತಿ ಮಾಡಿದ್ದಿಷ್ಟೇ, ನಾನು ಮುಂದೆ ನಡೆಸುವಂತ ನನ್ನ ಚಟುವಟಿಕೆಗಳಿಗೆ ಸದಾ ನಿಮ್ಮ ಬೆಂಬಲ ಬೇಕು ಮತ್ತು ಭಾರತೀಯ ಜನತಾ ಪಾರ್ಟಿ ಉಡುಪಿ ಜಿಲ್ಲೆಯಲ್ಲಿ ಒಂದು ಉತ್ಕೃಷ್ಟ ಸ್ಥಿತಿಗೆ ಹೋಗಬೇಕು, ಕೊಂಡೊಯ್ಯಬೇಕು ಎನ್ನುವುದೇ ನಮ್ಮ ಗುರಿ.
ಓಕೆ, ಪ್ರಮುಖವಾಗಿ ಕುತ್ಯಾರು ನವೀನ್ ಶೆಟ್ಟಿ ಅವರೇ, ಈಗ ನೀವು ರಾಜಕೀಯ ಜೀವನ ಅಂತ ಬಂದಾಗ 98ರಲ್ಲಿ ನೀವು ಗ್ರಾಮ ಪಂಚಾಯತಿ ಸದಸ್ಯರ ಮೂಲಕ ಪ್ರಾರಂಭ ಮಾಡ್ತೀರಾ. 2 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಆ ಒಂದು ಪ್ರಾರಂಭಿಕ ರಾಜಕೀಯ ಜೀವನದ ಕುರಿತಾಗಿ ಏನ್ ಹೇಳ್ತೀರಾ?
ನಾನು ಬಾಲ್ಯದಿಂದಲೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ. ನಾನು ಪ್ರಾಯಶಃ ಆ ಸಂದರ್ಭದಲ್ಲಿ ಶಾಖೆಗಳಿಗೆ ಹೋಗಿ ನನಗೆ ಒಂದಷ್ಟು ರಾಷ್ಟ್ರೀಯತೆಯ ಬಗ್ಗೆ ನಾನು ತಿಳ್ಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಸರಿಯಾದ ಆಯ್ಕೆ ಭಾರತೀಯ ಜನತಾ ಪಾರ್ಟಿ ಎನ್ನುವುದು ನನಗೆ ಆಗಲೇ ತಿಳಿದಿತ್ತು. ಹಾಗಾಗಿ ನಾನು ನನ್ನ ಆಯ್ಕೆ ಭಾರತೀಯ ಜನತಾ ಪಾರ್ಟಿ ಮುಖಾಂತರ ರಾಜಕೀಯ ಪ್ರವೇಶ ಮಾಡಿದೆ. ಗ್ರಾಮ ಪಂಚಾಯತ್ನಲ್ಲಿಯೂ ನಾನು ಅಂದಿನ ಕಾಲದಲ್ಲಿ ಕಷ್ಟ ಕಾಲದಲ್ಲಿಯೂ ಅಭಿವೃದ್ಧಿ ಕೆಲಸದ ಬಗ್ಗೆ ಯೋಚನೆ ಮಾಡಿದ್ದೆ. ನಮ್ಮ ಗ್ರಾಮ ಪಂಚಾಯತಿಯ ಪ್ರಥಮ ಡಾಮರೀಕರಣ ಕಂಡದ್ದೇ ನನ್ನ ಪ್ರಥಮ ಅಧ್ಯಕ್ಷನ ಅವಧಿಯಲ್ಲಿ. ಅದು ಕೂಡ ಡಾಕ್ಟರ್ VS ಆಚಾರ್ಯ ಪ್ರಾತಸ್ಮರಣೀಯರ ಅವರ ಅನುದಾನದಿಂದ ನಾನು 2 ಲಕ್ಷ ಅನುದಾನ ಪಡೆದು, ವಿಧಾನ ಪರಿಷತ್ ಸದಸ್ಯ ಅನುದಾನದಿಂದ 2 ಲಕ್ಷ ಅನುದಾನ ಪಡೆದು ಪ್ರಥಮ ಡಾಮರೀಕರಣ ಮಾಡಿದ್ದೇನೆ. ಕಾಪು ವಿಧಾನಸಭಾ ಕ್ಷೇತ್ರದ 22 ಗ್ರಾಮ ಪಂಚಾಯತಿಗಳಲ್ಲಿ ಪ್ರಥಮ ಗ್ರಾಮ ಪಂಚಾಯತಿ ಆಡಳಿತಕ್ಕೆ ಬಂದದ್ದೇ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತ ಇರುವ, ಬೆಂಬಲಿತ ಸ್ಪಷ್ಟ ಬಹುಮತ ಇರುವ ಆಡಳಿತ ಬರೆಯುವುದು ಕುತ್ಯಾರು ಗ್ರಾಮ ಪಂಚಾಯತ್.
ಅದರ ಜೊತೆಯಲ್ಲಿ ಬಹುಶಃ 98ರಿಂದ ಹಿಡಿದು 2025 ಈ ದಿನದವರೆಗೂ ಕೂಡ ಕುತ್ಯಾರು ಗ್ರಾಮ ಪಂಚಾಯತ್ 5 ಅಥವಾ 6 ಅವಧಿಯಲ್ಲಿ ಸಂಪೂರ್ಣವಾಗಿ ಬಿಜೆಪಿ ಹಿಡಿತಲ್ಲೇ ಇರುವಂತದ್ದು. ಅದ್ರ ಕುರಿತಾಗಿ ಏನ್ ಹೇಳ್ತೀರಾ?
ನಿರಂತರವಾಗಿ ಒಮ್ಮೆ ಮಾತ್ರ ನಾವು ಕಳ್ಕೊಂಡಿದ್ದೇವೆ, ಮತ್ತೆ ನಿರಂತರವಾಗಿ 5 ಅವಧಿಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿಯೇ ಇದೆ.
ಭಾರತೀಯ ಜನತಾ ಪಾರ್ಟಿಯ ಎರಡನೇ ಹಂತದ ನಾಯಕತ್ವವನ್ನು ನಾವು ಬಹಳ ಬೇಗವೇ ಕುತ್ಯಾರು ಗ್ರಾಮದಲ್ಲಿ ಬೆಳೆಸಿದ್ದೇವೆ. ಇವತ್ತು ಎರಡನೇ ಹಂತದ ಯಾರು ಯುವಕರಿದ್ದಾರೆ, ಎಲ್ಲರೂ ಯುವಕರೇ ಇವತ್ತು ಗ್ರಾಮ ಪಂಚಾಯತಿಯನ್ನು ಮುನ್ನಡೆಸ್ತಾ ಇದ್ದಾರೆ. ಗ್ರಾಮಸ್ಥರಿಗೂ ಇಡೀ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಬಹಳ ವಿಶ್ವಾಸ ಇದೆ. ನಮ್ಮ ಎಲ್ಲ ಕಾರ್ಯಕರ್ತರ ಬಗ್ಗೆ ನಂಬಿಕೆ ಇದೆ.
ಈಗ ನೀವು ರಾಜಕೀಯ ಜೀವನ ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಯುವ ಮೋರ್ಚಾದ ಮೂಲಕ ನೀವು ರಾಜಕೀಯ ಸಂಘಟನೆಯ ಜವಾಬ್ದಾರಿಗಳನ್ನ ನಿರ್ವಹಿಸ್ತೀರಾ. ಕಾಪು ಏನು ಕ್ಷೇತ್ರದ 2 ಬಾರಿ ಬಹುಶಃ ನೀವು ಯುವ ಮೋರ್ಚಾದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತೀರಾ. ಆ ಒಂದು ದಿನಗಳು, ಆ ಒಂದು ಸಂಘಟನೆ.
ನನ್ನ ಯುವ ಮೋರ್ಚಾ 2000ದಲ್ಲಿ ಬಹಳ ದೊಡ್ಡ ಒಂದು ಅಭೂತಪೂರ್ವ ಯಶಸ್ವಿ ಕಾರ್ಯಕ್ರಮ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ಪಕ್ಷ ಹಳ್ಳಿಗೆ ನಡೆಯಿರಿ ಎಂಬ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ 2000ನೇ ಇಸ್ವಿಯಲ್ಲಿ ಹಳ್ಳಿಗೆ ನಡೆಯಿರಿ ಅಂತ ಕೊಟ್ಟಿದ್ದಾರೆ. ಕೇಂದ್ರದ ಆಗಿನ ರೈಲ್ವೆ ಖಾತೆ ಸಚಿವರು ಆ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ಯುವ ಮೋರ್ಚಾದ ಬಹಳ ದೊಡ್ಡ 3000ಕ್ಕಿಂತಲೂ ಹೆಚ್ಚು ಸಂಖ್ಯೆಯ ಕಾರ್ಯಕರ್ತರನ್ನು ಕುತ್ಯಾರು ಗ್ರಾಮದಲ್ಲಿ, ನಾನು ಯುವ ಮೋರ್ಚಾ ಅಧ್ಯಕ್ಷನಾಗಿ, ಪಂಚಾಯತ್ ಅಧ್ಯಕ್ಷನಾಗಿ ಇದ್ದಾಗ ಕುತ್ಯಾರು ಗ್ರಾಮದಲ್ಲಿ ಅದನ್ನು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ನಾನು ರಾಷ್ಟ್ರ ಮತ್ತು ರಾಜ್ಯ ನಾಯಕರ ಕಣ್ಣಿಗೆ ಬಿದ್ದಿದ್ದೇನೆ. ಅಂದಿನಿಂದಲೇ ನನಗೆ ಡಾಕ್ಟರ್ VS ಆಚಾರ್ಯರು, ನಮ್ಮ ಹಿರಿಯರಾದ ಸೋಮಶೇಖರ್ ಭಟ್ರು, ನಮ್ಮ ಎಲ್ಲ ಮಾನ್ಯ AG ಕೊಡ್ಗಿಯವರು, ಪೂಜ್ಯರಾದ ಇವರೆಲ್ಲ ನನಗೆ ಆಶೀರ್ವಾದ ಆ ದಿನಗಳಲ್ಲೇ ಮಾಡಿದ್ದಾರೆ. ನನ್ನ ಜೊತೆಗಾರರು ಆ ಯುವ ಮೋರ್ಚಾದ ತಂಡ ಕೂಡ ಆ ದಿವಸ ಇಡೀ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಬಗ್ಗೆ ವಿಶ್ವಾಸ, ಆ ಸಂದರ್ಭದಲ್ಲಿ ವಿಶ್ವಾಸ ಮೂಡಿಸುವಂತ ಕಾರ್ಯವನ್ನು ನಾನು ಪಾರ್ಟಿಗೆ ಮಾಡಿದ್ದೇನೆ.
ಅದರ ಜೊತೆಯಲ್ಲಿ ಒಂದು ಮಂಡಲ ಅಥವಾ ಒಂದು ಕ್ಷೇತ್ರ ಅಂತ ಬಂದಾಗ ಅಲ್ಲಿನ ಮಂಡಲ ಅಧ್ಯಕ್ಷರು ಪ್ರಮುಖವಾಗಿ ಏನು ಆ ಒಂದು ಕ್ಷೇತ್ರ ಮಂಡಲ ಎಂದು ಅದು ಪ್ರಮುಖವಾಗುತ್ತೆ. ಹಾಗೆ ನೀವು ಕಾಪು ಮಂಡಲದ ಅಧ್ಯಕ್ಷರಾಗಿ ಕೂಡ ಬಹುಮುಖ್ಯವಾದ ಜವಾಬ್ದಾರಿಯನ್ನು ನಿರ್ವಹಿಸ್ತೀರಾ, ಅತ್ಯಂತ ಯಶಸ್ವಿ ಅಧ್ಯಕ್ಷರು ಕೂಡ ಆಗ್ತೀರಾ. ಅದು ಹೇಗಿತ್ತು ಆ ಒಂದು ಸಂಘಟನೆ?
ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಒಂದೊಂದೇ ಮೆಟ್ಟಲನ್ನು ಹತ್ತಿ ಮೇಲೆ ಬಂದವ. ಆರಂಭದಲ್ಲಿ ಸ್ಥಾನೀಯ ಮಟ್ಟದಲ್ಲಿ ಸ್ಥಾನೀಯ ಜವಾಬ್ದಾರಿ ನಿಭಾಯಿಸಿ, ಮಂಡಲ ಮಟ್ಟದಲ್ಲಿ 2 ಬಾರಿ ಯುವ ಮೋರ್ಚಾ ಅಧ್ಯಕ್ಷನಾಗಿ, ತದನಂತರ ನಾನು ಪೇರೆಂಟ್ ಬಾಡಿಯ ಪ್ರಧಾನ ಕಾರ್ಯದರ್ಶಿಯಾಗಿ 2 ಬಾರಿ, ನಂತರ ಕ್ಷೇತ್ರ ಅಧ್ಯಕ್ಷನಾಗಿ ನಾನು ಅನುಭವ ಕಂಡಿದ್ದೇನೆ. ನನಗೆ ಸಂತೋಷ ಏನಂತ ಹೇಳಿದ್ರೆ, 2004ನೇ ಇಸುವಿಯಲ್ಲಿ ನಾನು 2ನೇ ಬಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುವಾಗ ವಿಧಾನಸಭೆ ಚುನಾವಣೆ ಬಂದಿದೆ. ಆ ಸಂದರ್ಭದಲ್ಲಿ ನಾನು ಪ್ರಥಮ ಬಾರಿಗೆ ನಮ್ಮ ಶಾಸಕರ ಆಯ್ಕೆ, ಲಾಲಾಜಿ ಆರ್ ಮೆಂಡನ್ ಶಾಸಕರಾಗಿ ನನ್ನ ರಾಜಕೀಯ ಗುರುಗಳವರು, ನನ್ನನ್ನು ಪಾರ್ಟಿಯ ವ್ಯವಸ್ಥೆಗೆ ತಂದವರು. ಅವರ ಚುನಾವಣೆಯಲ್ಲಿ 2004ರಲ್ಲಿ ನಾನು 7 ದಿವಸ ಒಂದು 15 ಜನರ ತಂಡವನ್ನು ತಯಾರು ಮಾಡಿ ಮನೆಯನ್ನು ಬಿಟ್ಟು 7 ದಿವಸವೂ ನಾನು ಕ್ಷೇತ್ರ ಪ್ರವಾಸ ಮಾಡಿ ಆ 142 ಬೂತ್ ಆಗ ಇತ್ತು. 142 ಬೂತ್ಗಳಲ್ಲಿಯೂ 7 ದಿವಸ ಮನೆಗೆ ಹಿಂತಿರುಗಿಸದೆ ಕಾರ್ಯ ಮಾಡಿದ್ದೇನೆ, ಕಾರ್ಯಕರ್ತರನ್ನು ಪ್ರೇರೇಪಿಸಿದ್ದೇನೆ, ಮತಗಳು ಹೆಚ್ಚಾಗುವಂತ ಇದು ಮಾಡಿದ್ದೇನೆ. 2000 ಪ್ರಥಮ ವಿಜಯಕ್ಕೆ ಆ ಪರಿವರ್ತನೆ ಯಾತ್ರೆಯು ಕೂಡ ಒಂದು ಪೂರಕವಾದ ವಾತಾವರಣ ನಿರ್ಮಾಣ ಮಾಡಿದೆ.
ಆ ನಂತರದಲ್ಲಿ ನೀವು ತಾಲೂಕಿನ ಬಹುತೇಕ ಯುವ ಮೋರ್ಚಾದಿಂದ ಹಿಡಿದು ಮಂಡಲ ಅಧ್ಯಕ್ಷರಿಗೆ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಿದ ನಂತರ ಜಿಲ್ಲಾ ರಾಜಕೀಯಕ್ಕೆ ಬರ್ತೀರಾ. ಇನ್ನು ಉಡುಪಿ ಜಿಲ್ಲಾ ಬಿಜೆಪಿಯಲ್ಲಿ 11-12 ವರ್ಷಗಳ ಕಾಲ ಸತತ 3 ಅವಧಿಗೆ ನೀವು ಇನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷದಲ್ಲಿ ಸಂಘಟನೆಯನ್ನು ಮಾಡ್ತೀರಾ. ಆ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಗಿತ್ತು?
3 ಅವಧಿಯಲ್ಲಿ ನಾನು ಪ್ರಥಮ ಅವಧಿಯಲ್ಲಿ ಆಗುವಾಗ ನನಗೆ ಪ್ರತಿ ತಿಂಗಳು ಬೆಂಗಳೂರಿನ ಸಂಘಟನಾ ಸಭೆಗೆ ಭಾಗವಹಿಸಲಿಕ್ಕಿತ್ತು. 4 ಪ್ರಧಾನ ಕಾರ್ಯದರ್ಶಿಗಳಿದ್ದಾಗ ಒಬ್ಬರನ್ನು ನಾನು ಬೆಂಗಳೂರಿನ ಪ್ರತಿ ತಿಂಗಳ ಸಭೆಗೆ ಹೋಗಿದ್ದು, ಸಂಘಟನೆಯ ಜವಾಬ್ದಾರಿಯನ್ನು ನನ್ನ ಪಕ್ಷ ನನಗೆ ನೀಡಿತ್ತು. ಹಾಗಾಗಿ ರಾಜ್ಯದ ಸಂಘಟನಾ ಸಭೆಗೆ ಹೋಗಿ ಪ್ರತಿ ತಿಂಗಳು ಬರುವಾಗ ರಾಜ್ಯದ ನಾಯಕರ ಸಂಪರ್ಕವೂ ನನಗೆ ಹೆಚ್ಚುವರಿ ಆಯಿತು. ಜಿಲ್ಲೆಯಲ್ಲಿಯೂ ನನಗೆ ವಿಶೇಷವಾಗಿ ಎಲ್ಲ ಕಾರ್ಯಕರ್ತರು ಗೌರವ ನೀಡಿ, ನನಗೆ ವಿಶೇಷವಾಗಿ ಏನು ಖುಷಿ ಅಂತ ಹೇಳಿದ್ರೆ ಎಲ್ಲ ಕಾರ್ಯಕರ್ತರು ಗೌರವ ಕೊಟ್ಟು ನನ್ನನ್ನು ಬೆಳೆಸಿದ್ದಾರೆ. ನಾನು ಕೊಟ್ಟ ಕಾರ್ಯವನ್ನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ಅವರು ಮಾಡಿದ್ದಾರೆ ಎನ್ನುವುದು ವಿಶ್ವಾಸ. ಹಾಗಾಗಿ ಉಡುಪಿ ಜಿಲ್ಲೆಯಲ್ಲಿ ಕನಿಷ್ಠ ಪ್ರತಿ ಮಂಡಲಗಳಲ್ಲಿ ಒಂದು 100 ಜನರ ಹೆಸರು ಹೇಳಿ ಕರೆಯುವಷ್ಟು ನನಗೆ ಒಂದು ಆ ಒಂದು ಹೊಣೆಗಾರಿಕೆ ಇದೆ ಎನ್ನುವುದು ನನಗೆ.
ಈಗ ಯುವ ಮೋರ್ಚಾದಿಂದ ನಿಮ್ಮ ಸಂಘಟನೆಯ ಜೀವನ ಪ್ರಾರಂಭವಾಗಿ ಏನು ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ, ಕ್ಷೇತ್ರದ ಮಂಡಲ ಅಧ್ಯಕ್ಷರಾಗಿ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದೀರಾ. ಯುವ ಮೋರ್ಚಾದಿಂದ ಹಿಡಿದು ಜಿಲ್ಲಾಧ್ಯಕ್ಷರವರೆಗೆ ಆ ಹಿಂದೆ ಮಾಡಿದಂತ ಸಂಘಟನೆಗಳು, ಜಿಲ್ಲಾಧ್ಯಕ್ಷ ಅಂತ ಬಂದಾಗ ನಿಮ್ಗೆ 5 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗಳು ಬರುತ್ತೆ, ಒಂದು ಸುದೀರ್ಘವಾಗಿರುವಂತದ್ದು. ಎಷ್ಟು ಅನುಕೂಲವಾಗಿದೆ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ಒಂದು ಹಿಂದಿನ ಸಂಘಟನೆ?
ನನಗೆ ಇವತ್ತು ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಲು ಪೂರ್ತಿ ಒಂದು ಧೈರ್ಯ ಏನಂತ ಹೇಳಿದ್ರೆ, ಈ ಹಿಂದಿನಿಂದಲೂ ಬಂದ ಎಲ್ಲ ಕಾರ್ಯಕರ್ತರು ನನಗೆ ಶುಭ ಹಾರೈಸಿರುವುದು, ಜೊತೆಯಲ್ಲಿ ನನಗೆ ಭರವಸೆ ನೀಡಿರುವುದು, ನಿಮ್ಮೊಟ್ಟಿಗೆ ನಾವಿದ್ದೇವೆ, ನೀವು ಈ ಉಡುಪಿ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯನ್ನು ಒಂದು ಉತ್ಕೃಷ್ಟ ಸ್ಥಿತಿಗೆ ಕೊಂಡೋಗ್ಬೇಕೆನ್ನುವ ಎಲ್ಲರೂ ಶುಭ ಹಾರೈಸಿದ್ದಾರೆ. ಹಾಗಾಗಿ ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ನಿಮ್ಮ ಮಾಧ್ಯಮದ ಮುಖಾಂತರ ಸಮಸ್ತ ಕಾರ್ಯಕರ್ತರಿಗೂ, ನನ್ನನ್ನು ಬೆಳೆಸಿದ ನಮ್ಮೆಲ್ಲ ಹಿರಿಯರಿಗೂ, ನನ್ನ ಮೇಲೆ ವಿಶ್ವಾಸ ಇಟ್ಟ ರಾಷ್ಟ್ರೀಯ ಮತ್ತು ರಾಜ್ಯ ನಾಯಕರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ 3 ವರ್ಷದ ಅವಧಿ ಏನಿದೆ ಅದರಲ್ಲಿ ಕಾಯ ವಾಚ ಮನಸ ನಾನು ಪರಿಪೂರ್ಣ ತೊಡಗಿಸಿಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಯಾವುದೇ ಒಂದು ಏನು ವಿಶ್ವಾಸ ಇಟ್ಟು ನನ್ನನ್ನು ಮಾಡಿದರೆ ಆ ವಿಶ್ವಾಸಕ್ಕೆ ಚ್ಯುತಿ ಬಾರದಂತೆ ನಾನು ಕಾರ್ಯನಿರ್ವಹಿಸ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೇನೆ.
ಪ್ರಮುಖವಾಗಿ ನವೀನ್ ಶೆಟ್ಟಿ ಅವರೇ, ನೀವೀಗ ಒಂದು ಪಕ್ಷದ ಒಂದು ಅಧಿಕಾರ ಹಸ್ತಾಂತರ ಆದಾಗ ಅಥವಾ ಬದಲಾವಣೆ ಅಧಿಕಾರಗಳು ಪಕ್ಷದಲ್ಲಿ ನಿರಂತರವಾಗಿ ಬದಲಾಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಪಕ್ಷದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಗೊಂದಲಗಳು ಏರ್ಪಡುವಂತ ಸರ್ವೇ ಸಾಮಾನ್ಯ. ಆ ಒಂದು ಸಣ್ಣ ಪುಟ್ಟ ಗೊಂದಲಗಳನ್ನ ಹೇಗೆ ನೀವು ಒಬ್ಬ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರಾಗಿ ಆ ಒಂದು ಮನಸ್ತಾಪಗಳನ್ನ ಹೇಗೆ ನೀವು ಬಗೆಹರಿಸ್ತೀರಾ?
ನಾನು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡುವುದಿಲ್ಲ. ಗೊಂದಲಗಳು ಒಂದು ಮನೆ ಅಂತ ಹೇಳೋ, ಕುಟುಂಬ ಅಂತ ಹೇಳೋ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ. ಆ ಎಲ್ಲಾ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ನಾನು ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆದೇ ಮುನ್ನಡೆಯುತ್ತೇನೆ, ಖಂಡಿತ ಯಶಸ್ವಿ ಆಗ್ತೇನೆ ಅನ್ನುವ ವಿಶ್ವಾಸ ಇದೆ.
ಓಕೆ, ಮುಂದಿನ ದಿನಗಳಲ್ಲೂ ಕೂಡ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಿರಂತರವಾಗಿ ಬರ್ತಾ ಇರುವಂತದ್ದು. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಡಿಸಿಸಿ ಬ್ಯಾಂಕ್ಗಳಾಗಿರ್ಬೋದು, ಬೇರೆ ಬೇರೆ ಚುನಾವಣೆಗಳು ಕೂಡ ನಿರಂತರವಾಗಿ ನಡೀತಾ ಇರುವಂತಹ ಆ ಒಂದು ಚುನಾವಣೆಗೆ ಜಿಲ್ಲಾಧ್ಯಕ್ಷರಿಗೆ ಯಾವ ರೀತಿಯಾಗಿ ಸಂಘಟನೆ ಮಾಡ್ತಾರೆ?
ನಮಗೆ ರಾಷ್ಟ್ರೀಯ ಮತ್ತು ರಾಜ್ಯ ಬಿಜೆಪಿ ಕಾರ್ಯಕ್ರಮ ಕೊಡ್ತದೆ. ನಾವು ಈ ಹಿಂದೆ ಎಲ್ಲ ಈ ರೀತಿಯೇ ಮಾಡ್ತಾ ಇದ್ದೇವೆ. ನಾನು ಜಿಲ್ಲಾಧ್ಯಕ್ಷನಾದ ಕೂಡಲೇ ಶಾಸಕರುಗಳನ್ನು ಮತ್ತು ಸಂಸದರಲ್ಲಿ ಹೇಳುವಾಗ, ಮಾತಾಡುವಾಗ, ಅವರ ಹತ್ರ ವಿಶ್ವಾಸ ತಗೊಳ್ಳುವಾಗ ಅವರೊಂದು ಸಲಹೆ ಕೊಟ್ಟರು, ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ತಯಾರಿ ಮಾಡ್ಬೇಕಂತ ಹೇಳಿ. ನಾಳ್ದು ಸೋಮವಾರ ಜೂನ್ 23ರಂದು ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬಲಿದಾನ ದಿವಸ. ಆ ದಿವಸ 1112 ಉಡುಪಿ ಜಿಲ್ಲೆಯ ಮತಗಟ್ಟೆಗಳಲ್ಲಿ ಅವರ ಸ್ಮರಣೆ ಆಗಬೇಕು. ಅವರ ಬಗ್ಗೆ 9 ಗಂಟೆಯೊಳಗೆ ಪ್ರತಿ ಮತಗಟ್ಟೆಯಲ್ಲಿ ಕಾರ್ಯಕರ್ತರು ಸೇರಿ ಒಂದು ಸಂದೇಶವನ್ನು ಕೊಡಬೇಕು ಅಂತ ಹೇಳಿ, ಅವರಿಗೆ ಪುಷ್ಪಾರ್ಚನೆ ಮಾಡಬೇಕು ಅವರ ಭಾವಚಿತ್ರಕ್ಕೆ ಅಂತ ಹೇಳಿ ನಿರ್ಣಯ ಮಾಡಿದ್ದೇವೆ. ಅವರು ಹೋರಾಟದ ಮನೋಭಾವದ ವ್ಯಕ್ತಿ. ಅವರ ಬಲಿದಾನ ದಿವಸ ನಾವು ಈಗಿನ ಕಾಂಗ್ರೆಸ್ ಸರ್ಕಾರದ ವೈಫಲ್ಯದ ಕುರಿತು, ಅವರ ಈ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಯ ಕುರಿತು 158 ಗ್ರಾಮ ಪಂಚಾಯತಿಗಳಲ್ಲಿಯೂ ಸರಣಿ ಪ್ರತಿಭಟನೆ, ಧರಣಿ ಸತ್ಯಾಗ್ರಹ, ಸರಣಿ ಪ್ರತಿಭಟನೆ ಏಕಕಾಲದಲ್ಲಿ 158 ಗ್ರಾಮ ಪಂಚಾಯತಿಗಳು ನಾವು ಮಾಡಲು ನಿಶ್ಚಯ ಮಾಡಿದ್ದೇವೆ.
ಏಕಕಾಲದಲ್ಲಿ. ಅಂದ್ರೆ ಅವಿಭಾಜಿತ ದಕ್ಷಿಣ ಕನ್ನಡ ಹಾಗೂ ಉಡುಪಿ.
ಅದನ್ನು ವಿಶೇಷವಾಗಿ ನಾವು ಮಾಡ್ತೇವೆ ಎನ್ನುವ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಇದಕ್ಕೆ ಸೇರಿಕೊಂಡು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಂಟಿಯಾಗಿ ಏಕಕಾಲದಲ್ಲಿ ಈ ಕಾರ್ಯಕ್ರಮ 10ರಿಂದ 12
ಬಹುಶಃ ರಾಜ್ಯದಲ್ಲಿ ಇದು ಮೊದಲ ಬಾರಿನ ಅಂತ.
ಪ್ರಾಯಶಃ ಇದು ಗ್ರಾಮ ಪಂಚಾಯತ್ನ ಮುಂಭಾಗದಲ್ಲಿ ಸಾಮಾನ್ಯ ಜನರ ಅಹವಾಲುಗಳನ್ನು, ಬೇಡಿಕೆಗಳಿಗೆ ಸ್ಪಂದಿಸಿ ಜನಜಾಗೃತಿ ಮಾಡುವಂಥದ್ದು ಅದು ಕೂಡ ಏಕಕಾಲದಲ್ಲಿ ಇದು ಪ್ರಥಮ ಅಂತ ಹೇಳಲಿಕ್ಕೆ ನಾನು ಖಂಡಿತ ವಿಶ್ವಾಸ ಇದೆ. ಇದು ಪ್ರಥಮ ಆಗಿದೆ.
ಅಂದ್ರೆ ನಾಡ್ದು ಸೋಮವಾರ 23ನೇ ತಾರೀಕು ಬೃಹತ್ತಾದ ಒಂದು ಪ್ರತಿಭಟನೆ ನಡೆಯುತ್ತೆ. ಎಸ್, ಅದ್ರ ಜೊತೆ ನವೀನ್ ಶೆಟ್ಟಿ ಅವರೇ, ಈಗ ಜಿಲ್ಲಾಧ್ಯಕ್ಷರಾಗಿ ನೀವು ಆಯ್ಕೆ ಆಗಿದ್ದೀರಾ. ಹಾಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಅಥವಾ ರಾಜಕಾರಣ ಅಂತ ಬಂದಾಗ ಒಂದಲ್ಲ ಒಂದು ನಿರೀಕ್ಷೆಗಳಿರುವಂತದ್ದು ರಾಜಕಾರಣಿಗಳಿಗೆ ಸರ್ವೇಸಾಮಾನ್ಯ. ಹಾಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬಿಜೆಪಿಯಿಂದ ಕುತ್ಯಾರು ನವೀನ್ ಶೆಟ್ಟಿ ಅವರು ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ಈಗ ಕೊಟ್ಟಂತ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸಿ ಮುಂದಿನ 2028ಕ್ಕೆ ನಮ್ಮ ಜಿಲ್ಲೆಯ 5 ಶಾಸಕರನ್ನು ಗೆಲ್ಲಿಸುವಂಥದ್ದು, ಅದಕ್ಕೋಸ್ಕರ ಕಾರ್ಯಕರ್ತರನ್ನು ಸಜ್ಜುಗೊಳಿಸುವಂಥದ್ದೇ ನನ್ನ ಮುಂದಿರುವ ದೊಡ್ಡ ಗುರಿ. ಜೊತೆಯಲ್ಲಿ ನಾನು ಈಗಾಗಲೇ ಹೇಳಿದೆ, ಎರಡನೇ ಹಂತದ ನಾಯಕತ್ವವನ್ನು ಬೆಳೆಸುವುದು. ಇದು ಕರ್ತವ್ಯ ಮುಗಿದ ಮೇಲೆ ನನ್ನ ಮುಂದಿನ ಯೋಚನೆ. ಮತ್ತೆ ಮುಂದೆ ನನಗೆ ಏನು ಪಕ್ಷ ಕೊಡ್ತದೆ ಅದನ್ನು ನಾನು ಸ್ವೀಕರಿಸಿ ಕಾರ್ಯ ಮಾಡುವಂತವನು. ನಾನು ಇಂಥದ್ದೇ ಬೇಕು ಅಂತ ಎಲ್ಲಿಯೂ ಕೇಳಿಲ್ಲ.
ಓಕೆ, ನವೀನ್ ಶೆಟ್ಟಿ ಅವರೇ, ಈಗ ನಿಮ್ಮ ನಿರೀಕ್ಷೆ ಒಂದಾದ್ರೆ ಕಾರ್ಯಕರ್ತರು ಕೂಡ ನಿಮ್ಮ ಮೇಲೆ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಈಗ ಕಾರ್ಯಕರ್ತರು ಕುತ್ಯಾರು ನವೀನ್ ಶೆಟ್ಟಿ ಅವರಿಂದ ಏನ್ ನಿರೀಕ್ಷೆ ಮಾಡ್ಬೋದು?
ಈಗಾಗಲೇ ಕಾರ್ಯಕರ್ತರಿಗೆ ಪೂರ್ತಿ ವಿಶ್ವಾಸ ಬಂದಿದೆ. ಉಡುಪಿ ಜಿಲ್ಲೆಯಲ್ಲಿ ಒಬ್ಬ ಸಮರ್ಥ ಮತ್ತು ಸುದೀರ್ಘ ಅನುಭವವನ್ನು ಪಡೆದುಕೊಂಡಂತ ವ್ಯಕ್ತಿಯನ್ನು ಪಕ್ಷ ಅಧ್ಯಕ್ಷ ಮಾಡಿದೆ. ಆದ್ರಿಂದ ಎಲ್ಲ ಕಾರ್ಯಕರ್ತರಿಗೆ ಸ್ಫೂರ್ತಿ ಬಂದಿದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾ ಇದೆ. ಇದು ಯಶಸ್ವಿ ಆಗುವ ದೃಷ್ಟಿ ನೋಡಿದರೆ ನನಗೆ ಎಲ್ಲ ಕಾರ್ಯಕರ್ತರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಆ ವಿಶ್ವಾಸಕ್ಕೆ ರೀತಿಯಲ್ಲಿ ನಾನು ಕೆಲಸ ಮಾಡ್ತೇನೆ.
ಕುತ್ಯಾರು ನವೀನ್ ಶೆಟ್ಟಿ ಅವರೇ, ಕೊನೆಯದಾಗಿ ಏನೀಗ ಉಡುಪಿ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರಾಗಿರುವಂತಹ ವಿಚಾರ ಆಗಿರ್ಬೋದು, ಕಾರ್ಯಕರ್ತರು ಏನು ಮೊನ್ನೆ ಭಾಗವಹಿಸುವ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಿಚಾರ ಆಗಿರ್ಬೋದು, ಹಾಗೆ ಏನು 23ನೇ ತಾರೀಕು ನಡೀತಿರುವಂತಹ ಬೃಹತ್ ಪ್ರತಿಭಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಒಬ್ಬರು ಜಿಲ್ಲಾಧ್ಯಕ್ಷರಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊಟ್ಟ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸಬೇಕು, ಎಲ್ಲ ಕಾರ್ಯಕರ್ತರ ಜೊತೆಗೂಡಿ ನಿಭಾಯಿಸಬೇಕು. ಒಟ್ಟಿನಲ್ಲಿ ಪಕ್ಷದ ಸಂಘಟನೆ ವ್ಯವಸ್ಥೆ ಇಂತಹ ಕಾರ್ಯಕ್ರಮಗಳ ಮುಖಾಂತರವೇ ಆಗಬೇಕು. ಕಾರ್ಯಕ್ರಮ ಮತ್ತು ಸಂಘಟನೆ ಇದು ಜೊತೆಯಲ್ಲಿ ಹೋಗಬೇಕು.
ಕುತ್ಯಾರು ನವೀನ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 1998ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗುವ ಮೂಲಕ ನಿಮ್ಮ ಒಂದು ರಾಜಕೀಯ ಜೀವನ ಆಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ 2 ಬಾರಿ ಸದಸ್ಯರಾಗಿ ನೀವು ಮಾಡಿದಂತಹ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಯುವ ಮೋರ್ಚಾದ ಕ್ಷೇತ್ರಾಧ್ಯಕ್ಷರಾಗಿ 2 ಬಾರಿ ನೀವು ಮಾಡಿದಂತಹ ಒಂದು ಸಂಘಟನೆ, ಹಾಗೆ ಏನು ಕಾಪು ಕ್ಷೇತ್ರದಲ್ಲಿ ಏನು ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ಮಾಡಿರುವಂತಹ ಕೆಲಸಗಳು, ಹಾಗೆ ಕಾಪು ಮಂಡಲದ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ, ಉಡುಪಿ ಜಿಲ್ಲಾ ಬಿಜೆಪಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಳೆದ 12 ವರ್ಷಗಳ ಕಾಲ ನಿಮ್ಮ ಒಂದು ಸೇವೆ, ಹಾಗೆ ಪಕ್ಷದಲ್ಲಿ ನೀವು ಬೆಳೆದು ಬಂದ ಹಾದಿ, ಚುನಾವಣೆಗೆ ಸ್ಪರ್ಧಿಸಿದ ವಿಚಾರ, ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪಕ್ಷವನ್ನ ಸಂಘಟನೆ ಮಾಡ್ತೀರಾ, ಹಾಗೆ ನಾಡ್ದು 23ನೇ ತಾರೀಕು ನಡೀತಿರುವಂತಹ ಪ್ರತಿಭಟನೆ, ಹಾಗೆ ನೀವು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ವಿಚಾರ, ಜಿಲ್ಲಾಧ್ಯಕ್ಷರಾಗಿ ಮುಂದಿನ ದಿನ 2028ರ ಚುನಾವಣೆಗೆ ಯಾವ ರೀತಿಯಾಗಿ ಪಕ್ಷವನ್ನು ಸಜ್ಜುಗೊಳಿಸ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ ಜಿಲ್ಲಾ ಬಿಜೆಪಿಯ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಕುತ್ಯಾರು ನವೀನ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.